ಎಲ್ಲರಿಗೂ ನಮಸ್ಕಾರ. ಈಗ ಶಿಕ್ಷಣ ಇಲಾಖೆ ನಮಗೆ FA 1, FA 2, SA 1 ಹಾಗೆ ಮುಂದುವರೆದ ಎಲ್ಲ ಪರೀಕ್ಷೆಗಳನ್ನು ಯಾವ ದಿನಾಂಕದಂದು ಮಾಡಬೇಕೆಂದು ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಅದು ಈ ಕೆಳಕಂಡಂತಿದೆ. 2024-25ನೇ ಸಾಲಿನ ಮೌಲ್ಯಮಾಪನ ವೇಳಾಪಟ್ಟಿ ಹೀಗಿದೆ. ಮೌಲ್ಯಮಾಪನ FA 1ನ್ನು ನಾವೀಗ ಆಲ್ರೆಡಿ ಮಾಡಿದ್ದೇವೆ. ದಿನಾಂಕ 18-7-2004ರಿಂದ ದಿನಾಂಕ 20-7-2024ರವರೆಗೆ ನಾವು ನಡೆಸಲಾಗುತ್ತೆ. ಅದೇ ರೀತಿ FA 2 ಅನ್ನು ದಿನಾಂಕ 9-9-2024ರಿಂದ ದಿನಾಂಕ 11-9-2024ರವರೆಗೆ ನಡೆಸಬೇಕು. ಹಾಗೆ SA 1ನ್ನು 25-9-2024ರಿಂದ 30-9-2024ರವರೆಗೆ ನಡೆಸಲಾಗುತ್ತೆ. ಅದೇ ರೀತಿ FA 3ಯನ್ನು 25-12-2024ರಿಂದ 28-12-2024ರವರೆಗೆ ನಡೆಸಬೇಕಾಗತ್ತೆ. FA 4ನ್ನು ದಿನಾಂಕ 4-2-2025ರಿಂದ ದಿನಾಂಕ 6-2-2025ರವರೆಗೆ ನಡೆಸಬೇಕಾಗತ್ತೆ. ಅದೇ ರೀತಿಯಾಗಿ ಕೊನೆಯದಾಗಿ SA 2 25-3-2025ರಿಂದ 31-3-2025. ಇದು ಶಿಕ್ಷಣ ಇಲಾಖೆ ಬಿಡುಗಡೆ ಮಾಡಿದಂತಹ ವೇಳಾಪಟ್ಟಿಯಾಗಿರುತ್ತದೆ. ಅದೇ ರೀತಿಯಾಗಿ ಈಗ ನಾವು SA 1 ಮತ್ತು FAಗಳನ್ನು, SA ಮತ್ತು FAಗಳನ್ನು ಅಂಕವಾಹಿಯಾಗಿ ಹಂಚಿಕೆ ಮಾಡಿದರೆ ಯಾವ ರೀತಿ ಆಗತ್ತೆ ಅಂತ ನೋಡೋಣ. ಮೊದಲನೆಯದಾಗಿ ತರಗತಿ ಅಂತ ಬರುತ್ತೆ, ಆಮೇಲೆ ರೂಪಣಾತ್ಮಕ ಮೌಲ್ಯಮಾಪನ. ಅದೇ ರೀತಿಯಾಗಿ ಅಂಕಗಳನ್ನು ಯಾವ ರೀತಿ ಹಂಚಲಾಗಿದೆ SA 1, SA 2, FA 2, FA 1, FA 2ಗೆ ಈ ಥರ ಯಾವ ರೀತಿ ಅಂಕಗಳನ್ನು ಹಂಚಲಾಗಿದೆ ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ಲಾಗತ್ತೆ. ಅದೇ ರೀತಿಯಾಗಿ ಸಂಕಲನಾತ್ಮಕ ಮೌಲ್ಯಮಾಪನ ಅಂತ ಮತ್ತೊಂದು ಕಾಲಮ್ ಬರುತ್ತೆ. ಲಾಸ್ಟ್ಗೆ ಅಂಕಗಳ ಹಂಚಿಕೆಯನ್ನು ಹೇಗೆ ಮಾಡಿದ್ದೇವೆ ಅಂತ ಇಲ್ಲಿ ತಿಳಿಸ್ಕೊಡ್ಲಾಗತ್ತೆ. ಮೊದಲನೇದಾಗಿ 1ನೇ ತರಗತಿಯಿಂದ 5ನೇ ತರಗತಿಯವರೆಗೆ FA 1, FA 2, FA 3, FA 4 ಈ 4 ಪರೀಕ್ಷೆಗಳನ್ನು 15 ಮಾರ್ಕ್ಸ್ ಅಥವಾ ನೀವು ಎಷ್ಟಾದರೂ ಮಾರ್ಕ್ಸ್ಗಳನ್ನು ತೊಗೋಬೋದು. ಅದು ಎಷ್ಟೇ ಮಾರ್ಕ್ಸ್ ತೊಗೊಂಡಿದ್ರು ನಾವು 25 ಆಗಲಿ 30 ಆಗಲಿ ಎಷ್ಟೇ ಮಾರ್ಕ್ಸ್ಗಳನ್ನು ತಗೊಂಡ್ರೂ ಕೂಡ ನಾವು ಅದನ್ನು 15%ಗೆ ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. 15%ಗೆ ಮಾತ್ರ ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ಮುಂದುವರೆದ ಹಾಗೆ SA 1 ಮತ್ತು SA 2 ಸಂಕಲನಾತ್ಮಕ ಮೌಲ್ಯಮಾಪನ ಅಂತ ಹೇಳ್ತೇವಲ್ಲ, ಅವುಗಳನ್ನು ನಾವು 20%ಗೆ ನಾವು ಅಂಕ ಹಂಚಿಕೆಗಳನ್ನು ಮಾಡ್ಕೋಬೇಕಾಗತ್ತೆ. ನಾವು ಇದರಲ್ಲಿ ಕೂಡ ಹಾಗೆ ಎಷ್ಟೇ ಅಂಕಗಳಿಗೆ ತೊಗೊಂಡ್ರೂ ಕೂಡ 20ಕ್ಕೆ ಕನ್ವರ್ಟ್ ಮಾಡಿಕೊಂಡು ನಾವು ಇಲ್ಲೇ ಹಾಕೋಬೇಕಾಗತ್ತೆ. ಅದೇ ರೀತಿಯಾಗಿ 6ನೇ ತರಗತಿಯಿಂದ 8ನೇ ತರಗತಿ ನೋಡೋದಾದರೆ FA 1, FA 2, FA 3, FA 4ಗಳನ್ನು ನಾವು 10%ಗಳಿಗೆ ನಾವು ಅಂಕಗಳನ್ನು ಹಂಚಿಕೆ ಮಾಡ್ಕೋಬೇಕಾಗತ್ತೆ.
ಮುಂದೆ SA 1 ಮತ್ತು SA 2ನಲ್ಲಿ ಅವರು 30% ಮತ್ತು 40%ಗೆ ನಾವು ಅಂಕಗಳನ್ನು ಹಂಚಿಕೆ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನಾವು ಸಂಕಲನಾತ್ಮಕ ಮತ್ತು ರೂಪಣಾತ್ಮಕ ಮೌಲ್ಯಮಾಪನಗಳನ್ನು 1ನೇ ತರಗತಿಯಿಂದ 8ನೇ ತರಗತಿಯವರೆಗೆ ಸಂಕಲನಾತ್ಮಕ ಮತ್ತು ರೂಪಣಾತ್ಮಕ ಮೌಲ್ಯಮಾಪನದ ಅಂಕ ಹಂಚಿಕೆಯನ್ನು ಮಾಡಲಾಗುತ್ತದೆ. Thanks for watching.